ನಾನು ಹೇಳ್ತಾ ಇರೋದಿಷ್ಟೇ, ಸಂಪೂರ್ಣವಾಗಿ ಸರ್ವರನ್ನು ಕರೆಕ್ಟಾಗಿ ಮಾಡಿರಿ. ಆಮೇಲೆ ಹತ್ತಕ್ಕೆ ಅಪ್ಡೇಟ್ ಆಗುತ್ತಾ, ಹನ್ನೆರಡಕ್ಕೆ ಅಪ್ಡೇಟ್ ಆಗುತ್ತಾ, ಮೆಸೇಜನ್ನು ಯಾರು ಹಾಕಕ್ಕೆ ಹೋಗ್ಬೇಡ್ರಿ. ಸಂಪೂರ್ಣ ಅಪ್ಡೇಟ್ ಆಗೈತಿ, ಇವತ್ತು ಚಾಲು ಮಾಡ್ರಿ ಅನ್ನೋ ಮಟ್ಟ ನಾವು ಯಾರು ಇಲ್ಲಿರ್ತಕ್ಕಂಥವ್ರು ದಯವಿಟ್ಟು ನಾವು ಸಮೀಕ್ಷೆಯನ್ನು ಪ್ರಾರಂಭ ಮಾಡೋದಿಲ್ಲ.
ಇಲ್ಲ, ನಿನ್ನೆ ಏಳು ಗಂಟೆ ತನಕ ಮಾಡಿದ್ದೇವೆ. ಆ ಮನೆ ಒಂದು ಮನೆ ಕಂಪ್ಲೀಟ್ ಆಗ್ತಾ ಇಲ್ಲ ನಮಗೆ. ನಾವು ಮಾಡಂದ್ರೆ ಯಾವ ರೀತಿ ಮಾಡಬೇಕು?
ಮ್ಯಾಪಿಂಗ್ ಮ್ಯಾಪಿಂಗ್ ಸರಿಯಾಗಿ.
ಮ್ಯಾಪಿಂಗ್ ಮೇನ್ ಮ್ಯಾಪಿಂಗ್ ಸಮಸ್ಯೆ ರೀ.
ಮೇನ್ ಅವ್ರ ಮನೆ ಸಿಗ್ತಾ ಇಲ್ಲ ಸರ್. ಇಲ್ಲ. ಇನ್ನೊಂದು ಏನು ಸಮಸ್ಯೆ ಇದೆ sir, U H I D number ಇದ ಇವ್ರದ್ದು ಇಂಥವ್ರದ್ದೇ ಅಂತ ನಮ್ಗೆ ಗೊತ್ತಿಲ್ಲ. ಅದು ಹೆಸರು ಯಾರ್ದಂತನೇ ಗೊತ್ತಿಲ್ಲ ಆ ಮನೆ ನಮ್ಗೆ. ಆ ಥರ ಆಗ್ತದೆ.
ಎರರ್ ಅಂತ ಬರತೈತಿ. ಅವ್ರಿಗೆ ನಾಲ್ಕು ಸಲ ಸಬ್ಮಿಷನ್ ಕೊಟ್ಟೆ. ಅವ್ರು ಲಾಸ್ಟ್ ಹೇಳಿದ್ರು ಇಪ್ಪತ್ತು ಸಲ ಆತ್ರಿ ಒ ಟಿ ಪಿ ನಮ್ದು, ಇಪ್ಪತ್ತು ಸಲ ಹೆಂಗೆ ಒ ಟಿ ಪಿ ಕೊಡೋಣ, ಯಾವ ಗ್ಯಾರಂಟಿ ಮೇಲೆ ಕೊಡೋಣ ಅಂತ ಕೇಳ್ತಾರೆ ಸರ್ ನಮ್ಮನ್ನು ಅವ್ರು. ಈಗ ಅವ್ರು ಎದ್ದು ಹೋಗ್ರಿ ಅಂದ್ರೆ ಸರ್ ಅವ್ರು ನಮಗೆ ಹತ್ತುವರೆ ಮಟ ನಿಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಕ್ಕೆ ಆಗಂಗಿಲ್ಲ, ನಮ್ಮದೇ ಆದ ಕೆಲಸಗಳದಾವು, ಎದ್ದು ಹೋಗ್ರಿ ಅಂದ್ರೆ ಸರ್. ಸಾರಿ ಕೇಳಿ ಎದ್ದು ಬಂದೀನಿ ಸರ್ ನಾನು.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಒಳಗೆ ಭಾಳಷ್ಟು ತೊಂದರೆ ಆಗೋ ಸಂಬಂಧ ಇವತ್ತಿನ ದಿವಸ ಗಣತಿದಾರರು ಎಲ್ಲರೂ ಸಹಿತ ಸುಮಾರು ಒಂದು ನೂರಿಂದ ನೂರ ಇಪ್ಪತ್ತು ಜನ ಶಿಕ್ಷಕರು ಇವತ್ತು ಈ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿದ್ದೇವೆ. ಯಾಕೆ ಆಗಮಿಸಿದ್ದೇವೆ ಅಂತಕ್ಕಂಥದ್ದನ್ನು ಹೇಳ್ಬೇಕಂದ್ರೆ, ನಂಬರ್ ಒನ್, ಈ ಸಮೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಸಮಸ್ಯೆಯನ್ನು ಬಂದರೆ ನಾವು ಯಾರನ್ನು ಸಂಪರ್ಕ ಮಾಡಬೇಕನ್ನೋದನ್ನು ಇದುವರೆಗೂ ಸಹಿತ ನಮಗೆ ಹೇಳಿಲ್ಲ.
ಏನು ಸಮಸ್ಯೆ ಏನಾಗೈತ್ರಿ?
ಒಂದನೇದ್ದು ಆ್ಯಪ್ನ ಟೆಕ್ನಿಕಲ್ ಎರರ್ ಸಂಪೂರ್ಣವಾಗಿ ಇದೆ. ಇವತ್ತಲೇ ನಿನ್ನೆಯಿಂದ ಹಿಡಿದು ಇವತ್ತಿನವರೆಗೂ ಮೂರು ಆ್ಯಪನ್ನು ಅಪ್ಡೇಟ್ ಮಾಡಕತ್ತಿದ್ದಾರೆ. ತಾಸಿಗೆ ಒಂದೊಂದು ಆ್ಯಪನ್ನು ಕೊಡ್ತಾರೆ. ಆ ಪ್ರತಿಯೊಂದು ಆ್ಯಪನ್ನು ಕೂಡ ಇನ್ಸ್ಟಾಲ್ ಮಾಡ್ಕೊಂಡು ನಾವು ಮುಂದುವರೆದ್ರೆ ಮತ್ತೆ ಒಳ್ಳೆ ಟೆಕ್ನಿಕಲ್ ಎರರ್ ಅಂತ ಬರುತ್ತೆ. ಇದು ಒಂದನೇದ್ದು. ಎರಡನೇದ್ದು, ಅದರಲ್ಲಿ ಏನು ಮಾಡುತ್ತೆ, ಲೊಕೇಶನ್ ಅನ್ನೋದನ್ನು ತೋರಿಸುತ್ತೆ. ಆ ಲೊಕೇಶನ್ನಿಗೆ ನಾವು ಹೋದೆವಪ್ಪ ಅಂದ್ರೆ ಒಂದು ಮನೆ ಸಿಕ್ತಪ್ಪ ಅಂದ್ರೆ ಒಂದು ಹದಿನೈದು ಮನೆ ಬಿಟ್ಟು ಮತ್ತೊಂದು ಮನೆ ಇದೆ. ಹಾಗಾದ್ರೆ ಆ ಹದಿನೈದು ಮನೆಯನ್ನು ನಾವು ಏನು ಮಾಡಬೇಕು, ಇದುವರೆಗೂ ಯಾರು ಹೇಳ್ತಾ ಇಲ್ಲ ನಮಗೆ. ಇದು ಒಂದು. ಟೋಟಲ್ ನಿನ್ನೆಯಿಂದ ಇವತ್ತಿನವರೆಗೆ ನೋಡಿದ್ರೆ ನಮಗೆ ಒಬ್ಬ ಒಂದು ಮನೆ, ಒಂದು ನನ್ನ ಏರಿಯಾದಾಗ ನೂರ ಮೂರು ಮನೆ ಅದಾವು. ಕರೆಕ್ಟಾಗಿ ನಾನು U H I D number ಪ್ರಕಾರ ಹುಡುಕೊಂತ ಹೋದ್ರೆ ನಾಲ್ಕು ಮನೆ ಸಿಕ್ಕಾವು. ಹಾಗಾದ್ರೆ ಉಳಿದಿರ್ತಕ್ಕಂಥ U H I D number ಬಿಟ್ಟು ಹೋಗ್ಬೇಕಾ? ಇದನ್ನು ಯಾರೂ ಹೇಳ್ತಾ ಇಲ್ಲ. ಆಮೇಲೆ ಆ ಯು ಎಚ್ ಐ ಡಿ ನಂಬರನ್ನು ಮೀಟ್ರಿಗೆ ಒಂದೊಂದು ಅಂಟಿಸಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾದರೆ ಒಂದು ಮನೆ ಒಳಗೆ ಒಂದು ದವಾಖಾನೆ ಅಂತಿದೆ, ಆ ದವಾಖಾನೆಗೂ ಒಂದು ಯು ಎಚ್ ಐ ಡಿ number ಅಂಟಿಸಿದ್ದಾರೆ. ಒಂದು ಕಿರಾಣಿ ಅಂಗಡಿ ಇದೆ, ಆ ಕಿರಾಣಿ ಅಂಗಡಿ ಒಂದು ಮೀಟ್ರ್ ಇದೆ, ಮತ್ತು ಅದನ್ನು U H I D number ಅಂಟಿಸಿದ್ದಾರೆ. ಹಾಗಾದ್ರೆ ಆಮೇಲೆ ಒಂದು ನೀರು ನೀರು ಸಪ್ಲೈ ಮಾಡ್ತಿರ್ತಾರೆ ಬೇರೆದವ್ರಿಗೆ ಮಾರಕ್ಕಂತೇಳಿ, ಅದಕ್ಕೂ ಒಂದು ಮೋಟ್ರ್ ಇದೆ, ಅದಕ್ಕೊಂದು ಮೀಟ್ರ್ ನಂಬರ್ ಇರ್ತೈತೆ, ಅದಕ್ಕೂ ಹಚ್ಚಾರ. ಹಾಗಾದ್ರೆ ಅಂತಲ್ಲಿ ಹೋಗಿ ನಾವು ಸಮೀಕ್ಷೆ ಮಾಡಬೇಕಾ? ಆ ಮನೆ ಒಂದು ಕ್ಲೋಸ್ ಆಗಿತ್ತಪ್ಪ ಅಂದ್ರೆ ಇಂಥವುಗಳಿಗೆ ಏ ಸಮೀಕ್ಷೆ ಖಾಲಿ ಐತಿ ಮುಂದೆ ಹೋಗ್ರಿ ಅಂತಾರೆ. ಹಾಗಾದ್ರೆ ಖಾಲಿ ಅಂತೇಳಿ ಮುಂದೆ ಹೋಗಾಕ ನಮ್ಗೆ ಸಾಫ್ಟ್ವೇರ್ನಾಗ ಆಪ್ಷನ್ ಕೊಟ್ಟಿಲ್ಲ. ಸರ್, ಸಾಫ್ಟ್ವೇರ್ ಫುಲ್ ಒಂದೇ ಮಾತಿನಾಗ ಹೇಳ್ಬೇಕಂದ್ರೆ ಡೆಡ್ ಸಾಫ್ಟ್ವೇರ್.
ಕೆಲಸ ಮಾಡೋಕ್ಕಾಗ್ತಿಲ್ಲ. ಇವತ್ತು ಸುಮಾರು ಇಲ್ಲಿ ನಮ್ಮ ಮಹಿಳಾ ಶಿಕ್ಷಕರು ಬಂದಾರ. ಇವತ್ತು ಹಬ್ಬದ ವಾತಾವರಣ, ಹಬ್ಬದ ಸಂದರ್ಭದೊಳಗೆ ನಾವು ಇಲಾಖೆಯಿಂದ ಬಂದಿರತಕ್ಕಂಥ ಕೆಲಸವನ್ನು ಗೌರವಯುತವಾಗಿ ಮಾಡ್ತೀವಿ. ಮಾಡಬೇಕಾದ್ರೆ ಸಂತೋಷದಾಯಕವಾಗಿ ಅದನ್ನು ಸಾಫ್ಟ್ವೇರ್ ಅಪ್ಡೇಟ್ ಇರಬೇಕು, ಮಾಹಿತಿಯಾರ ಸರಿ ಇರಬೇಕು, ಮನಿ ಇಂತಲ್ಲಿ ಅದಾವಂತ ನಮ್ಗೆ ಯಾರ ತೋರ್ಸಾಕಾರ ಬರಬೇಕು. ಯಾವುದೂ ಇಲ್ಲ. ಸುಮ್ಮನೆ ಮಾಡ್ರಿ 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 ಅಂದರೆ ಎಷ್ಟಂತ ಮಾಡಬೇಕು? ಈಗ ನಾವೊಬ್ರು ಶಿಕ್ಷಕರು ಹೇಳಿದ್ರು ನಾವು ಮಾಹಿತಿ ಕೊಡಂಗಿಲ್ಲ, ನೀವು ಹೊರಗೆ ಹೋಗ್ರಿ ಅಂತೇಳಿ. ಏನಿದೆ ಅಂದರೆ ಶಿಕ್ಷಕರಿಗೆ ಗೌರವನೇ ಇಲ್ಲ. ಇಂಥ ಹಬ್ಬದ ಸಂದರ್ಭದೊಳಗೆ ಹೊರಗೆ ಹೋರಿ ಅನ್ನಿಸ್ಕೊಂಡು ಬಂದಿದ್ದಾರೆ ಇಬ್ಬರು ಶಿಕ್ಷಕರು. ಹೇಳಿದ್ರು ನಮಗೀಗ ನಾವು ಮಾಹಿತಿ ಕೊಡೋದಿಲ್ಲ, ಹೊರಗೆ ಹೋರಿ ಅಂತ ಹೇಳ್ತಾರೆ. ಹೇಗೆ? ಎಕ್ಸಾಮ್ ಮುಗಿಸಿದ್ದೀವಿ, ರಜೆ ಇದೆ, ನಾವು ರಜೆಯಲ್ಲಿ ಮಾಡ್ತೀವಿ, ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಅದಕ್ಕೊಂದು ಗೌರವಯುತವಾಗಿರ್ತಕ್ಕಂಥ ಮಾಹಿತಿ ಸಂಪೂರ್ಣ ಇದ್ರೆ ನಮಗೂ ಕೂಡ ಮಾಡೋಕೆ ಖುಷಿ, ಹೌದಾ? ಎಲ್ಲರೂ ಅಲ್ದಾಡ್ಕೊಂಡು ಬಂದಿದ್ದಾರೆ. ಈಗ ಶುಗರ್ ಪೇಷಂಟ್ ಇದ್ದಾರೆ, ಬಿ ಪಿ ಪೇಷಂಟ್ ಇದ್ದಾರೆ. ನೋಡ್ರಿ, ಒಂಬತ್ತು ಗಂಟೆಗೆ ಬಂದಾರೆ, ಹನ್ನೆರಡು ಗಂಟೆ ಆಯ್ತು. ತಹಸೀಲ್ದಾರ್ ಆಫೀಸ್ನಾಗ ಬಂದು ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ. ಕುಡಿಯೋಕೆ ನೀರು ವ್ಯವಸ್ಥೆ ಬೇಕಾ ಅವರಿಗೆ? ಟಿಫಿನ್ ವ್ಯವಸ್ಥೆ ಏನು ಸರ್? ಹಿಂಗಾದ್ರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೆ ಯಾರು ನಮ್ಗೆ ಹೆಲ್ಪ್ ಮಾಡ್ತಾರೆ? ನಾನು ಹೇಳ್ತಾ ಇರೋದಿಷ್ಟೇ, ಸಂಪೂರ್ಣವಾಗಿ ಸರ್ವರನ್ನು ಕರೆಕ್ಟಾಗಿ ಮಾಡಿರಿ. ಆಮೇಲೆ ಹತ್ತಕ್ಕೆ ಅಪ್ಡೇಟ್ ಆಗುತ್ತಾ, ಹನ್ನೆರಡಕ್ಕೆ ಅಪ್ಡೇಟ್ ಆಗುತ್ತಾ, ಮೆಸೇಜನ್ನು ಯಾರು ಹಾಕಕ್ಕೆ ಹೋಗ್ಬೇಡ್ರಿ. ಸಂಪೂರ್ಣ ಅಪ್ಡೇಟ್ ಆಗೈತಿ, ಇವತ್ತು ಚಾಲು ಮಾಡಿರಿ ಅನ್ನೋ ಮಟ್ಟ ನಾವು ಯಾರು ಇಲ್ಲಿರ್ತಕ್ಕಂಥವ್ರು ದಯವಿಟ್ಟು ನಾವು ಸಮೀಕ್ಷೆಯನ್ನು ಪ್ರಾರಂಭ ಮಾಡೋದಿಲ್ಲ.
ಇಲ್ಲ, ನಿನ್ನೆ ಏಳು ಗಂಟೆ ತನಕ ಮಾಡಿದೆವು. ಆ ಮನೆ ಒಂದು ಮನೆ ಕಂಪ್ಲೀಟ್ ಆಗ್ತಾ ಇಲ್ಲ ನಮ್ಗೆ. ನಾವು ಮಾಡಂದ್ರೆ ಯಾವ ರೀತಿ ಮಾಡಬೇಕು?
ಮ್ಯಾಪಿಂಗ್ ಮ್ಯಾಪಿಂಗ್ ಸರಿಯಾಗ.
ಮ್ಯಾಪಿಂಗ್ ಮೇನ್ ಮ್ಯಾಪಿಂಗ್ ಸಮಸ್ಯೆ ರೀ.
ಮೇನ್ ಅವ್ರ ಮನೆ ಸಿಗ್ತಾ ಇಲ್ಲ ಸರ್, ಆಗ್ತಾ ಇಲ್ಲ.
ಇನ್ನೊಂದು ಏನು ಸಮಸ್ಯೆ ಇದೆ sir, U H I D number ಇದ ಇವ್ರದ್ದು ಇಂಥವ್ರದ್ದೇ ಅಂತ ನಮ್ಗೆ ಗೊತ್ತಿಲ್ಲ. ಅದು ಹೆಸರು ಯಾರ್ದಂತನ ಗೊತ್ತಿಲ್ಲ ಆ ಮನೆ ನಮ್ಗೆ. ಆ ಥರ ಆಗ್ತಿಲ್ಲ.
ಸರ್, ನಾನು ಮುಂಜಾನೆ ಅದು ವಿಡಿಯೋವನ್ನು ನೋಡ್ಲಿಕ್ಕತ್ತಿದ್ದಾರೆ. ಅವ್ರು ಏನು ಹೇಳಲಿಕತ್ತಾರ ಅಂತಂತಂದ್ರೆ, ನಾನು ಮಾಹಿತಿಯನ್ನು ಕೊಡಂಗಿಲ್ಲ. ಈಗ ನಾವು ಮಾಹಿತಿ ಹೆಂಗೆ ತೊಗೋಬೇಕು ಸರ್ ಅದನ್ನ?
ನಮ್ಮ ಮನೆ ಸನಿಯಾಕ ಬರಬಾರ್ದು ಅಂತ.
ಆ ಸೂಪರ್ವೈಸರಿಗೆ ಫೋನ್ ಮಾಡಿದರೆ ಯಾರು ರಿಪ್ಲೈ ಮಾಡ್ತಾ ಇಲ್ಲ, ಯಾರು ಏನು ಮಾಡ್ತಾ ಇಲ್ಲ ನಮಗೆ. ನಾನು ಮುಂಜಾನೆನೇ ಏಳುವರೆಗೆ ಹೋಗಿದ್ದೀನಿ, ಇಲ್ಲಿವರೆಗೂ ನೋಡಿದೆ ಸರ್ವರ್ ಪ್ರಾಬ್ಲಮ್ಮು.
ಮತ್ತು ಒಂದು ಹೊಸ ಆ್ಯಪ್ ಬಿಟ್ರು ರೀ ಮತ್ತೆ ತ್ರೀ ಪಾಯಿಂಟ್ ತ್ರೀದು, ಅದು ಕೂಡ ಹಿಂಗ ಇಲ್ಲಿ ಬರುತ್ತೆ ಸರ್.
ಅನ್ನೌನ್ ಎರರ್ ಅಕ್ವರ್ಡ್ ಅಂತ ಹೇಳತ್ ನೋಡಿ.
ಸರ್ ರೂಟಿಂದ ಹೇಳ್ರಿ. ಅದು ರೂಟೀನ್ ಬರುತ್ತೆ ನೋಡಿ ಸರ್, ಹಿಂಗೆ ಬರುತ್ತೆ ಸರ್. ಇದು ಹೊಳ್ಳಿ ನಾವು ಇಲ್ಲೇ ಏರಿಯಾ ತೊಗೊಂಡಾಗ ಇಲ್ಲಿ ಫ್ಲಂಚ್ ಆಗ್ಬೇಕು ಸರ್.
ನೋಡಿ, ನನಗೆ ಎಲ್ಲಿ ತೋರ್ಸೈತೆ ನೋಡ್ರಿ ಸರ್.
ಅದು ಇಲ್ಲಿ ಹಾಕಿದಾಗ ನಮ್ಗೆ U H I D numbers ಬರ್ತಾವೆ. ಇಲ್ಲಿ ಈ ನಂಬರ್ ಬಂದ್ರೆ ಅದ್ರ ಪ್ರಕಾರ ನಾವು ಮನೆಗೆ ಹೋಗ್ಬೇಕು sir.
A P M C yard ಅಲ್ಲಿ ಮನಿನೇ ಇಲ್ಲ ಒಳಗೆ. ಅಲ್ಲಿ ಅದು ಒಂದು ಸೈಟ್ ಮ್ಯಾಗ.
ಅದು ಲೊಕೇಶನ್ ಬೇರೆ ಏನು ಸರ್ ಅದು?
ಲೊಕೇಶನ್ ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಮನಿನೇ ಇಲ್ಲ, ಏನೇ ಇಲ್ಲ ಇಲ್ಲಿ.
ನಾವು ಗೇಟ್ ಹೋದ ತಕ್ಷಣ ದೊಡ್ಡ ದೊಡ್ಡ ನಾಯಿ ಬಂದ್ಬಿಡ್ತಾವು, ನಮಗೆ ಮತ್ತೆ ಭಯ ಆಗುತ್ತೆ. ನಾಳೆ ನಮ್ಮ ಪ್ರಾಣಕ್ಕೆ ರಕ್ಷಣೆ ಏನು ಸರ್? ಆಮೇಲೆ ಪಾಪ ಒಂದು ಮೂರು ಜನ ನಮ್ಮ ಜೊತೆ ಒಳ್ಳೆ ಕೋಆಪ್ರೇಟ್ ಮಾಡಿದ್ರು, ಎಲ್ಲ ಹಾಕಿದ್ವಿ. ಬಟ್ ಫೈನಲ್ ಸಬ್ಮಿಷನ್ನಿಗೆ ತಗೊಳ್ತಾ ಇಲ್ಲ, ಎರರ್ ಅಂತ ಬರತೈತೆ. ಅವ್ರಿಗೆ ನಾಲ್ಕು ಸಲ ಸಬ್ಮಿಷನ್ ಕೊಟ್ಟೆ, ಅವ್ರು ಲಾಸ್ಟ್ ಹೇಳಿದ್ರು ಇಪ್ಪತ್ತು ಸಲ ಆತ್ರಿ ಒ ಟಿ ಪಿ, ನಮ್ದು ಇಪ್ಪತ್ತು ಸಲ ಹೆಂಗೆ ಒ ಟಿ ಪಿ ಕೊಡೋಣ, ಯಾವ ಗ್ಯಾರಂಟಿ ಮೇಲೆ ಕೊಡೋಣ ಅಂತ ಕೇಳ್ತಾರೆ ಸರ್ ನಮ್ಮನ್ನು ಅವ್ರು. ಈಗ ಅವ್ರು ಎದ್ದು ಹೋಗ್ರಿ ಅಂದ್ರೆ ಸರ್ ಅವ್ರು ನಮಗೆ ಹತ್ತುವರೆ ಮಟ ನಿಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋಕೆ ಆಗಂಗಿಲ್ಲ, ನಮ್ಮದೇ ಆದ ಕೆಲಸಗಳದಾವು, ಎದ್ದು ಹೋಗ್ರಿ ಅಂದ್ರು ಸರ್. ಸಾರಿ ಕೇಳಿ ಎದ್ದು ಬಂದೀನಿ ಸರ್ ನಾನು.